Welcome to Radha channel. ನೋಡಿ ಫ್ರೆಂಡ್ಸ್, ಯಾವಾಗಲೂ ನನ್ನ ಅಡಿಗೆ ನೋಡಿ ನೋಡಿ ಬೋರ್ ಆದ್ರೆ ಇವತ್ತೊಂದು ಸ್ಪೆಷಲ್ ಜನ ಇಲ್ಲಿ ರವೆ ಲಾಡು ಮಾಡ್ತಾ ಇದ್ರು. ಪ್ರಕಾಶ್ ಭಾಗವತರದ್ದು ಅತ್ತೆ ಮಗ ಅಂತ ಇವರು, ಅವರೊಟ್ಟಿಗೆ ಕೆಲಸ ಮಾಡುವವರು.
ನಾಗರಾಜ ನಾಗರಾಜ ಅಡಿಗ.
ಹಾಗಾಗಿ ನಾ ನಿನ್ನ ನಾಗರಾಜ ನಾಗರಾಜ ಅಡಿಗರ ಅಂತ ಹೇಳಿ ಅವ್ರ ಹೆಸರು. ನೋಡಿ, ಅವರೊಟ್ಟಿಗೆ ಇರುವವರಾದ ಕಾರಣ ಪ್ರಕಾಶ್ ಭಾಗವತರಷ್ಟೇ ಸ್ಪೆಷಲ್ ಆಗಿ ರವೆ ಲಾಡು ಮಾಡ್ತಾರೆ ಅವರು. ನೋಡಿ, ಈಗ ನಾಲ್ಕು ಸೇರ್ ರವೆದು ರವೆ ಲಾಡು ಮಾಡ್ತಾ ಇದ್ರು. ವಿಶೇಷ ಏನಂದ್ರೆ ನಮ್ಮ ಮಾವನವ್ರದ್ದು ಫಸ್ಟ್, ಮಾವ ಅಂದ್ರೆ ಗೊತ್ತಾಯ್ತಲ್ಲ ಎಲ್ಲರಿಗೂ, ಎ ಜಿ ಕೊಡ್ಗಿ ಅವರದ್ದು ಫಸ್ಟ್ ತಿಥಿ ಫ್ರೆಂಡ್ಸ್ ಫ್ರೆಂಡ್ಸ್ ಹಾಗಾಗಿ ರವೆ ಲಾಡು ಮಾಡು ಮಾಡಿಸ್ತಾ ಇದ್ದಾರೆ. ನೋಡಿ, ನಾವೆಲ್ಲ ಕಲಿಯೋರು ಸಹ ಅವ್ರ ಹತ್ರ ಎಲ್ಲ ಕಲ್ತ್ರೆ ನಮ್ಗೆ ಹೆಂಗೆ ಒಬ್ರೊಬ್ರು ಭಟ್ರು ಒಂದೊಂದ್ ಥರ ಮಾಡ್ತಾರಲ್ಲ, ಈಗ ಇವರು ಮಾಡೋ ರವೆ ಲಾಡನ್ನು ನಾವೆಲ್ಲ ಕಲಿಯುವ ಅಂತ ಹೇಳ್ತಾ ಇಷ್ಟಪಡ್ತೇನೆ ಫ್ರೆಂಡ್ಸ್. ನೋಡಿ, ಈಗ ತುಪ್ಪ ಬಿಸಿಗೆ ಇಟ್ಕೊಂಡಿದ್ದಾರೆ. ಬಟ್ ನಾಲ್ಕು ಸೇರು ರವೆ ಲಾಡಿಗೆ ತುಪ್ಪ ಎಷ್ಟು ಬೇಕಾಗ್ತದೆ?
ಒಂದೂವರೆ ಕೆಜಿ.
ಒಂದೂವರೆ ಕೆಜಿ ತುಪ್ಪ ಬೇಕಂತೆ. ನೋಡಿ, ತುಪ್ಪ ಬಿಸಿ ಮಾಡ್ತಾ ಇದ್ರು. ಆಮೇಲೆ ಎಂತ ಮಾಡ್ತಾ ಇದ್ರು ಎಲ್ಲ ನೋಡುವ, ನಾವು ಸಹ ಕಲಿಯುವ ಅವ್ರ ಹತ್ರ ರವೆ ಲಾಡು ಮಾಡೋದು ಹೇಗೆ ಹೇಳಿ. ತುಪ್ಪ ಬಿಸಿ ಆಯ್ತು, ರವೆ ಹಾಕಂತ ಇದ್ರು. ರವೆ ಸ್ವಲ್ಪ ಹುರಿದ ಮೇಲೆ ಗೇರು ಬೀಜ ದ್ರಾಕ್ಷಿ ಹಾಕಂತ ಕಾಣುತ್ತೆ. ಸಾಕು ಸಾಕು. ರವೆ ಸರಿ ಪರಿಮಳ ಬರುವಷ್ಟು ಹುರಿದ ಮೇಲೆ ಗೇರು ಬೀಜ ಹಾಕ್ತಾ ಇದ್ರು ಬೇಕಾದಷ್ಟು. ದ್ರಾಕ್ಷಿ ಎಷ್ಟು ಬೇಕು?
ಕಡೆ ಪಾಕ ಮಾಡಿ.
ಹಾಂ ಹಾಂ ದ್ರಾಕ್ಷಿ ಈಗ ಹಾಕುದಲ್ಲ ಅಂತೆ. ಹಾಂ ನೋಡ್ರಿ, ನಾಲ್ಕು ಸೇರು ರವೆ ರವೆ ಲಾ ನಾಲ್ಕು ಸೇರು ರವೆಗೆ ನಾಲ್ಕು ಸೇರು ಸಕ್ಕರೆ ಹಾಕಂತ ಇದ್ರು. ಒಂದು ಒಂದು ಲೀಟ್ರ್ ಫಸ್ಟ್ ನೀರು ಹಾಕೊಂಡಿದ್ರು. ಮೇಯ್ನ್ ನಮ್ಗೆ ಇದೇ ಗೊತ್ತಾಗ್ಬೇಕು ಫ್ರೆಂಡ್ಸ್, ಸಕ್ಕರೆ ಪಾಕ ಕರೆಕ್ಟ್ ನೋಡ್ಕೊಳ್ಳುವ ಅವ್ರು ಹೆಂಗೆ ಮಾಡ್ತಾ ಇದ್ರು ಹೇಳಿ. ನಮಗೆ ಪ್ರಕಾಶ್ ಭಾಗವತರು ನಮ್ಗೆ ಬರಲೇ ಇಲ್ಲ, ಅವರು ಅವ್ರಿಗೆ ಬೇರೆ ಫಂಕ್ಷನ್ ಇದ್ದ ಕಾರಣ ಅವ್ರು ಬರಲಿಲ್ಲ. ಅದಕ್ಕೆ ಅವರ ಅಸಿಸ್ಟೆಂಟ್ ಅಂದರೆ ಅವರ ಅತ್ತೆ ಮಗವೇ, ಹಾಗೆ ಅವ್ರು ಬಂದಿದ್ದಾರೆ. ಅವರಷ್ಟೇ ಹುಷಾರಿರ್ಬೋದು ಇವ್ರು ಸಹ. ನೋಡ, ರವೆ ಲಾಡು ನೋಡಿದ್ಮೇಲೆ ಹೇಳುವ ನಾವು ಅವ್ರ ಅವ್ರ ಕೆಪಾಸಿಟಿ ಏನು ಅಂತ. ನೋಡಿ ಫ್ರೆಂಡ್ಸ್, ಸರಿ ಹಾಗೆ ಏರ್ ಪಾಕ ಬರ್ಬೇಕು ಸ್ವಲ್ಪ. ನಾವು ಬೂಂದಿ ಲಾಡ್ಗಾರ ಎಳೆ ಪಾಕ ಅಲ್ಲ, ನಮ್ಗೆ ಗೊತ್ತೇ ಇಲ್ಲ ನೋಡಿ, ಎಳೆ ಪಾಕ ಮಾಡಿ ನಾವು ಆಫ್ ಮಾಡಿಬಿಡ್ತೇವೆ. ಹಾಗಲ್ಲ, ಸರಿ ಏರ್ ಪಾಕ ಬರ್ಬೇಕಂದ್ರೆ, ಯಾಕಂದ್ರೆ ನಾವು ರವೆಯಲ್ಲಿ ಸರಿ ತುಪ್ಪ ಹಾಕ್ತೇವಲ್ಲ, ಪಾಕ ಎಲ್ಲ ಇಳಿದೋತ್ತಂತೆ. ಆದ ಕಾರಣ ಸರಿ ಗಟ್ಟಿ ಪಾಕವೇ ಬರ್ಬೇಕಂತೆ. ಪಾಕ ಸಹ ಇದಕ್ಕೆ ಹಾಕಂತ ಇದ್ರು, ಸ್ವಲ್ಪ ದಪ್ಪ ಪಾಕವೇ ಏರ್ ಪಾಕವೇ ಮಾಡ್ಕೊಂಡಿದ್ರು, ಎಳೆಯ ಪಾಕ ಅಲ್ಲ. ನೋಡಿ, ಅದಕ್ಕೆ ಹಾಕೊಂಡ್ಬಿಟ್ರೆ ಎಲ್ಲ.
ಎತ್ತು ಎತ್ತು ದೂರ.
ಹಾ ನೋಡಿ ಎಷ್ಟು ನೀರಿತ್ತೇಳಿ ಈಗ.
ಸರಿ ಚಪ್ಪೆ ಆಗ್ಬೇಕು ಉಂಡೆ ಕಟ್ಬೇಕಲ್ಲ.
ಹೌದೌದು, ಬೇಯ್ತದೆ ರವೆ ಎಲ್ಲ.
ಹಾ ಹಾ ನೋಡಿ, ಆ ಬಿಸಿಯಲ್ಲೇ ರವೆ ಬೇಯ್ತದಂತೆ ಈಗ ಆ ಪಾಕದಲ್ಲೇ. ಬೆಂದ ಕೂಡಲೇ ಗಟ್ಟಿ ಆಯ್ತು ಆಟೋಮೆಟಿಕ್.
ಹಾಂ ಹಾಂ.
ನಮಗೆ ಕೇಸರಿ ಭಾತ್ ಮಾಡುವ ಮಾಡುವ ಹಾಗೆ ಹಾಗೆ.
ದ್ರಾಕ್ಷಿ.
ನೋಡಿ, ದ್ರಾಕ್ಷಿ ಈಗ ಹಾಕಂತ ಇದ್ರು ಅವರು. ನಾವೆಲ್ಲ ಸುರಿಗೆ ಹುರಿದು ಹಾಕಿ ಬಿಡುದಲ್ಲ, ಹಾಗಲ್ಲ ನೋಡಿ ಅವ್ರು ಬೇರೆ ತರ ಹುರಿದೆಲ್ಲ. ದ್ರಾಕ್ಷಿ ಈಗ ಹಾಕಿದ್ದಕ್ಕೆ ಬಿಟ್ರೆ
ಅದು ಹುರಿದ್ರೆ ಟೇಸ್ಟ್ ಇಲ್ಲ, ಅದು ತುಪ್ಪದಲ್ಲಿ ಹುರಿದು ಬಿಟ್ಟರೆ ಟೇಸ್ಟ್ ಇಲ್ಲ, ಹೋಯ್ತು.
ಆಹಾ ಓಹೋ, ನೋಡಿ ನೋಡಿ ಹಾಗೆ ಮಾಡುವ ನಾವು ಸಹ ಈ ಸಲ ಒಂದ್ಸಲ ರವೆ ಲಾಡು ಖಂಡಿತ ಹೀಗೆ ಮಾಡಿ ನೋಡುವ ನೋಡುವ ನಾವು. ನೋಡಿ ಎಷ್ಟು ಲಾಯಕ್ ಆಯ್ತು ನೋಡಿ, ಎಷ್ಟು ಸುಲಭ, ಏನು ಗಡ್ಬಿಡಿಯೇ ಇಲ್ಲ ನೋಡಿ, ಹೈ ಕ್ಲಾಸ್ ಆಗಿದೆ. ಟ್ರೇಗೆ ಹಾಕೊಳ್ತಾ ಇದ್ರಿ ಉಂಡೆ ಕಟ್ಟಲಿಕ್ಕೆ. ಕೈ ಚಂಡಿ ಮಾಡ್ಕೊಳ್ಳೋದು ಏನು ಬೇಡಲ್ಲ ಭಟ್ರೆ,
ಬೇಡ ಬೇಡ.
ಸರಿ ಚಪ್ಪೆ ಐತಲ್ಲ.
ಹೌದು, ಬಿಸಿ ಅದು.
ಹಾ ಸರಿ ಚಪ್ಪೆ ಆಗ್ಬೇಕು ನಮ್ಗೆ ಉಂಡೆ ಕಟ್ತಾರೆ. ನೋಡಿ ಫ್ರೆಂಡ್ಸ್, ಎಲ್ಲರೂ ತಿಥಿಗೆ ಸಾಧಾರಣ ಆ ಹಿರಿಯರಿಗೆ ಯಾವ್ದು ಇಷ್ಟವೋ ಅದು ಮಾಡ್ತಾರೆ. ಪಾಪ ನಮ್ಮ ಮಾವನವ್ರಿಗೆ ಹಾಗೇನು ಇಲ್ವೇ ಇಲ್ಲ ಫ್ರೆಂಡ್ಸ್, ಎಲ್ಲವೂ ಇಷ್ಟವೇ. ನಾವು ಕಲಿಯುವಂಥದ್ದು ಅದೊಂದು ತುಂಬಾ ಇಷ್ಟ ಫ್ರೆಂಡ್ಸ್ ಅವ್ರ ಹತ್ರ. ಹೆಚ್ಚಿನ ಜನರಿಗೆ ಅದಾಗುದಿಲ್ಲ ಇದಾಗುದಿಲ್ಲ ಅದು ಹೇಳುವಾಗಲೇ ನನ್ನ ಮಾವನವ್ರಿಗೆ ಸಿಟ್ಟು ಬರುದು. ಎಂತ ಇದ್ರು ಎಲ್ಲವೂ ಆಗ್ಬೇಕು ನಮ್ಗೆ, ಎಲ್ಲವೂ ತಿಂದು ಕಲಿಬೇಕಂತ ಹೇಳ್ ಹೇಳುವವರು ನಮ್ಮ ಮಾವ. ಹಾಗೆ ನೋಡಿ ಅವ್ರಿಗೆ ಪಾಪ ಎಲ್ಲವೂ ಇಷ್ಟವೇ. ನಾವು ಅದಕ್ಕೆ ಅವರಿಗೋಸ್ಕರ ಎಂತ ಮಾಡ್ದೆ ಹೇಳಿ ನಮ್ಗೆ ತಲೆಗೆ ಹೋಗುದಿಲ್ಲ, ಎಲ್ಲವೂ ಇಷ್ಟವೇ ಸ್ವೀಟ್ಸ್ ಅವರಿಗೆ. ಹಾಗೆ ರವೆ ಲಾಡು ಮತ್ತೆ ಕುಷ್ಮಾಂಡ ಹಲ್ವ ಮಾಡ್ತಾ ಇದ್ದೇವೆ ಫ್ರೆಂಡ್ಸ್. ನಾವು ಯಾವಾಗಲೂ ಹಿರಿಯರಿಂದ ಅದೊಂದು ಕಲಿಬೇಕು ಫ್ರೆಂಡ್ಸ್. ಯಾವಾಗಲೂ ಯಾವ್ದು ನಮ್ಗೆ ಅದಾತಿಲ್ಲ ಇದಾತಿಲ್ಲ. ಈಗ ನೋಡಿ ಯಾರು ನೋಡಿದ್ರು ಒಂದು ಹತ್ತು ಐಟಮ್ ಆಗುದೇ ಇಲ್ಲ ಅವರಿಗೆ. ಹಾಗಿರ್ಲೇಬಾರ್ದು ಹೇಳುದು, ಸಿಟ್ಟೇ ಬಾರ್ದು ನನ್ನ ಮಾವನವರಿಗೆ. ಎಲ್ಲವೂ ತಿಂದು ಎಲ್ಲವೂ ಆಗ್ಬೇಕು, ಯಾವ್ದು ಆಗುದಿಲ್ಲ ಅಂತ ಹೇಳಿ ಹೇಳಲೇ ಹೇಳಲೇಬಾರ್ದು ನಾವು ಅಂತೇಳಿ ಹೇಳ್ತಾ ಇದ್ರು. ಹಾಗಾಗಿ ನಾವು ಸಹ ಅವರಿಂದ ಅದನ್ನೇ ಕಲ್ತದ್ದು ಫ್ರೆಂಡ್ಸ್. ಎಲ್ಲವೂ ಆಗ್ತದೆ ನಂಗೆ ನಮಗೆ ಸಹ ನಮ್ಮ ಮನೇಲಿ ಎಲ್ಲರಿಗೂ. ಹಾಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೋಡಿ ಫ್ರೆಂಡ್ಸ್, ಹೈ ಕ್ಲಾಸ್ ಆಗಿದೆ ರವೆ ಲಾಡು ಅಂತೂ ತುಂಬ ಅಂದರೆ ತುಂಬ ರುಚಿಯಾಗಿದೆ ಫ್ರೆಂಡ್ಸ್. ಖಂಡಿತ ಫ್ರೆಂಡ್ಸ್, ನೀವೆಲ್ಲ ಖಂಡಿತ ಈ ರವೆ ಲಾಡು ಟ್ರೈ ಮಾಡಿ, ಅಷ್ಟು ರುಚಿಯಾಗಿದೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೀಲೇಬೇಡಿ. Thank you.